ಏನದು ಊದ್ತಾ ಇರೋದು?
Good morning.
ಹೌದಮ್ಮ, ಇದೇನ್ ಥರದಮ್ಮ ವಿಜಿಲ್ ಇದು? ಉಫ್ ಮಾಡೋಕ್ಕೆ.
ಇದು ನಮ್ದು.
ನಿಮ್ದಾ? ನಮ್ದಲ್ವಾ?
ನಮ್ದು.
ಹ್ಞೂ. ಸುಬ್ಬ, ಸ್ಕೂಲ್ಗೆ ಹೋಗ್ತಾ ಇದೀಯ ನೀನು?
ಸ್ಕೂಲಿಗೆ ಹೋಗ್ತಾ ಇದ್ದೀನಿ. ಹಸುಗಳಲ್ಲಿ ಹೋಗ್ತಾ ಇದ್ದೆ ಇಟ್ಕೊಂಡು.
ಏನಿಲ್ಲ ಫ್ರೆಂಡ್ಸ್, ಎಲ್ಲ
ಎಲ್ಲ ಚಪ್ಪಲಿ ಹಾಕುತ್ತೀನಿ ಇಲ್ಲ ಅಂತ.
ಮತ್ತೆ ಸ್ಕೂಲ್ ಬ್ಯಾಗ್ ಎಲ್ಲಿ ತೋರ್ಸು ನಿಮ್ಗೆ.
ಆ ಸ್ಕೂಲ್ ಬ್ಯಾಗ್ ತೋರ್ಸೋಣ. ಅಪ್ಪ, ಚಪ್ಪಲಿ ಹಾಕೋ. ನಾವು ಹಿಂಗೆ
ನೀನೇನು ಮಾತಾಡಿದ್ಯಾ?
ಅರ್ಜೆಂಟಲ್ಲಿ. Hi, hello, good evening, welcome back to my YouTube channel. ಈ ಸರ್ತಿ ಎಲ್ಲ ಬರೀ ಗುಡ್ ಈವ್ನಿಂಗ್ ಹೇಳ್ತೀನಿ, ಯಾಕಂದರೆ ಬೆಳಗ್ಗೆ ಎಲ್ಲ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಸೊ ಇವಾಗ ನನ್ನ ಮಗಳಿಗೆ ಬಾಣಂತನ ಮಾಡುವಾಗ ಬೆಳಿಗ್ಗೆ ಹೊತ್ತು ಸ್ನಾನ ಮಾಡಿಸ್ತಿದ್ದೆ ಅಲ್ವಾ, 5 ಗಂಟೆಗೆ ಮಾಡಿಸ್ತಿದ್ದೆ. ಸೊ ಇವಾಗ ಸ್ಕೂಲಿಗೆ ಕಳಿಸೋದ್ರಿಂದ ಬೆಳಗ್ಗೆ ಹೊತ್ತು ಮಾಡಿಸಿ ಕಳಿಸ್ಬಾರ್ದು, ನಿದ್ದೆ ಬರುತ್ತೆ. ಇಲ್ಲಿ ನೋಡ್ಬಿಡಿ ಅವನ್ನ, ಅವ್ನ ಮೂತಿ ಎಲ್ಲ ಚಾಕ್ಲೇಟ್ ಮಾಡ್ಕೊಂಡಿದ್ದಾನೆ. ಒರ್ಸಿದ್ದೀನಿ, ಹೋಗಿ ಟವಲ್ ತಗೊಂಡು ಒರ್ಸೋಗು.
ಎಲ್ಲಿ ಸಿಗ್ತಾನೆ ಚಾಕ್ಲೇಟು?
ಲಾಲಿಪಪ್ಪು. ಹಾಂ, ಯಾಕೆ ಬೇಡ? ತೂ ಗಲೀಜು, ಒರ್ಸ್ಕೋಬೇಕು. ಸೊ ಹಾಗಾಗಿ ಇವಾಗ ಸಂಜೆ ಹೊತ್ತು ಸ್ನಾನ ಮಾಡಿಸ್ಬೇಕು, ಒಂದು ದಿವಸ ಬಿಟ್ಟು ಒಂದು ದಿವಸ. ಸೊ ಇವತ್ತು ತಲೆಗೆ ಸ್ನಾನ ಮಾಡಿಸಿದ್ದೀನಿ ಅವಳಿಗೆ. ಇವತ್ತು ಹೋಮ್ವರ್ಕ್ ಏನೂ ಇಲ್ಲ ಅಂತ ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ, ಅದಕ್ಕೆ ಸ್ನಾನ ಮಾಡಿಸ್ಬಿಟ್ಟಿದ್ದೀನಿ. ಇವಾಗ ಒಂಚೂರು ಹೇರ್ ಡ್ರೈಯರ್ ಮಾಡಿಬಿಟ್ಟು ಕಾಫಿ ಕೊಡ್ಬೇಕು. ಹುರ್ಕತಾವಳೆ. ಇನ್ನೊಂದು ಸ್ವಲ್ಪ ಜಾಸ್ತಿ ಬಿಸಿನೀರು ಹಾಕ್ಬೇಕು.
ಯಾಕೆ ಬಂದ್ಬಿಡು ನನಗೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಂಗೆ ಇಲ್ಲಿ ನಂಗೆ ಹಾಗಾಗಿ.
ಹಾಂ, ಹ್ಞೂ, ಇವನ್ಗಿದು ಅಲ್ಲಿ ಬರೋದೆಲ್ಲ ಕೊಡಿಸ್ತಾರೆ.
ನಂಗೆ ನೋಡಿ ಹೆಂಗಾಗಿದೆ, ಕೆಂಪಾಗೋಗಿದೆ.
ಬಿಸಿನೀರು ಹಾಕಬೇಕು ಚೆನ್ನಾಗೆ.
ಅದ್ಯಾಕೆ ಗೀಸರ್ ಒಳಗ ಈ ತಪ್ಪಲೆ ಒಳಗ ಹಾಕ್ಬಿಟ್ಟು ನನ್ನ ಕುದಿಸ್ಬಿಟ್ರೆ ನೀರ್ ಇಲ್ದಂಗೆ ನಾನು ಸುಮ್ಮನೆ ಎತ್ತಿದ್ದೆ.
ಹ್ಞೂ, ಇರ್ತಾಳೆ ಇವಳು. ಸೊ ಹಂಗಾಗಿ ಈವ್ನಿಂಗ್ ಸ್ನಾನ ಮಾಡಿಸಿದ್ದೀನಿ. ಸೊ ಇವಾಗ ಉದ್ದಿನ ಕಾಳು ಬೇಯಿಸಿದ್ದೀನಿ, ಉದ್ದಿನ ಕಾಳು ಕೊಡಬೇಕು. ಮತ್ತೆ ಕಾಫಿ ಬೇಕಂತೆ, ಕಾಫಿ ಕೊಡಬೇಕು ಅವಳಿಗೆ. ಅಯ್ಯೋ, ಕುಡೀಲಿ. ಇದ್ರಲ್ಲಾಗಲ್ಲ, ಸ್ಮಾಲ್ ಹಾಕ್ಬೇಕು. ಅಕ್ಕ ಹಾಕ್ತಾಳಿರು. ಸೊ ಬನ್ನಿ, ಕಪ್ಪು ಉದ್ದಿನ ಕಾಳು ಬರುತ್ತೆ, ಅದನ್ನು ಕೊಡಬೇಕು. ಸಿಪ್ಪೆ ತೆಗೆದೇ ಇರೋವಂಥದ್ದು. ಸಿಪ್ಪೆ ತೆಗೆದಿರೋ ಉದ್ದಿನ ಕಾಳು ಕೊಡಬಾರ್ದು, ಪ್ರಯೋಜನಕ್ಕಿಲ್ಲ. ಸೊ ನೋಡಿ, ಕೂಗ್ಸಿದ್ದೀನಿ, ಒಂದು ಮೂರು ಕೂಗ ಏನೋ ಕೂಗ್ಸಿದ್ದೀನಿ. ಸ್ನಾನ ಕರ್ಕೊಂಡೋದ್ನಲ್ಲ, ಆವಾಗ ಕೂಗಕ್ಕೆ ಇಕ್ಬಿಟ್ಟು ಹೋಗಿದ್ದೆ, ಬರ್ತಾನೆ ಇಲ್ಲ.
ಅದು ಕಾಫಿ ಪುಡಿ ಅಲ್ಲ, ಟೀ ಪುಡಿ. ನೋಡಿ, ಉದ್ದಿನ ಕಾಳು ಬೇಯಿಸಿಟ್ಕೊಂಡಿದ್ದೀನಿ. ಇದನ್ನ ಬಂದು ಬೆಲ್ಲ ಕೊಬ್ಬರಿ ಹಾಕಿನೂ ಮಾಡ್ಬೋದು. ಸ್ವೀಟ್ ಇಷ್ಟ ಆಗದೆ ಇರೋರು ಉಸ್ಲಿ ಥರನೂ ಮಾಡ್ಬೋದು, ಅದೂ ಚೆನ್ನಾಗಿರುತ್ತೆ. ಬಟ್ ಹೇಗೋ ಒಂದು ಒಟ್ಟಿನಲ್ಲಿ ಆಯ್ತಿರಮ್ಮ, ಒಟ್ಟಿನಲ್ಲಿ ಮಕ್ಕಳ ದೇಹಕ್ಕೆ ಅದು ಸೇರ್ಸೋದು ತುಂಬ ಇಂಪಾರ್ಟೆಂಟ್. ಹಾಗಾಗಿ ಸ್ವೀಟ್ ತಿಂದೇ ಇರೋರು ಖಾರ ಮಾಡ್ಕೊಡಿ. ಖಾರ ಅಂದ ತಕ್ಷಣ ಸಿಕ್ಕಾಪಟ್ಟೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕ್ಬಿಡೋದಲ್ಲ. ಸುಮ್ಮನೆ ಒಂದೆರಡು ಕಾಳಷ್ಟು ಸಾಸಿವೆ, ಕಡಲೆಬೇಳೆ ಎರಡೇ ಎರಡು, ಮತ್ತು ಒಂದು ಸ್ವಲ್ಪ ಒಂದಿಷ್ಟೇ ಇಷ್ಟು ಎಣ್ಣೆ ಹಾಕಿ ಚಿಕ್ಕ ಚಿಕ್ಕದಾಗಿ ಒಂದಿಷ್ಟೇ ಈರುಳ್ಳಿ ಹಾಕಬೇಕು, ಜಾಸ್ತಿನೂ ಹಾಕ್ಬಾರ್ದು. ಸುಮ್ಮನೆ ಫ್ಲೇವರ್ಗೋಸ್ಕರ ಹಾಕ್ಬಿಟ್ಟು ಒಂಚೂರು ಉಪ್ಪು ಉದುರಿಸ್ಬಿಟ್ಟು ಕೊಟ್ಬಿಡೋದು. ಆಮೇಲೆ ಕೊಬ್ಬರಿನ ಯಥೇಚ್ಛವಾಗಿ ಹಾಕ್ಕೊಳ್ಳಿ, ಯಾಕಂದರೆ ಮೇಯ್ನ್ ಕೊಬ್ಬರಿ ಬೆಲ್ಲ ಇದು ಸೇರಬೇಕು ಬಾಡಿಗೆ. ಸೊ ಬೆಲ್ಲ ಹಾಕೋಕ್ಕಾಗಲ್ಲ, ಯಾಕಂದರೆ ಸ್ವೀಟ್ ತಿನ್ನೋಕೆ ಅಸಹ್ಯ ಆಗುತ್ತಲ್ಲ ಜಾಸ್ತಿ ಎಕ್ಸಸ್ ತಿನ್ನೋಕ್ಕೆ. ಹಾಗಾಗಿ ಕೊಬ್ಬರಿ ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಳ್ಳಿ ತುರಿದಿಟ್ಕೊಂಡು. ನಾನಂತೂ ಕ್ಲೀನಾಗೆ ವಾರದಲ್ಲಿ ಒಂದ್ಸತಿ ಈ ಬಾಕ್ಸ್ ತುಂಬ ಕೊಬ್ಬರಿ ತುರಿದಿಟ್ಕೊಂಡ್ಬಿಡ್ತೀನಿ. ಫ್ರೀ ಇದ್ದಾಗ ಚಟ್ನಿಗೂ ಅದೇ, ಸಾಂಬಾರ್ಗೂ ಅದೇ, ಪಲ್ಯಕ್ಕೂ ಅದೇ, ಈ ಥರ ಕೊಟ್ಕೊಳ್ತಾ ಹೋಗೋದು ಅಷ್ಟೇ. ಮೇಯ್ನಾಗಿ ಸ್ನಾನ, ಊಟ ಇವೆರಡೂ ಕ್ಲೀನಾಗಿರಬೇಕು ಬಾಣಂತನದ ಟೈಮಲ್ಲಿ. ಆವಾಗ ಆರಾಮ ಇರುತ್ತೆ, ಏನೂ ಪ್ರಾಬ್ಲಮ್ ಇರಲ್ಲ. ನೀರಿರೋಂತಹ ಅಂಶಗಳನ್ನ ಜಾಸ್ತಿ ಕೊಡಬಾರ್ದು ಅಷ್ಟೇ ಬಾಣಂತನ ಅಂದರೆ. ಮೆಣಸು ಜೀರಿಗೆ ಜಾಸ್ತಿ ಉಪಯೋಗಿಸ್ಕೊಳ್ಳಿ. ಬೆಳ್ಳುಳ್ಳಿ ಮೇಯ್ನಾಗಿ, ಶುಂಠಿಗಿಂತ ಬೆಳ್ಳುಳ್ಳಿ ತುಂಬ ಇಂಪಾರ್ಟೆಂಟ್. ಮನೆಗೆ ತರದೇ ಬಿಟ್ಬಿಟ್ಟಿದ್ದೀನಿ. ಮನೆಗೆಲ್ಲಿ ಟೊಮೊಟೊ ತಂದರೆ ಮಿಸ್ ಆಗಿ ಹಾಕ್ಬಿಡ್ತೀನಿ ಅಂದ್ಬಿಟ್ಟು ಟೊಮೊಟೊ ಕಾಯಿ ಇವೆರಡೂ ಮನೆಗೆ ಎಂಟ್ರಿ ಮಾಡಿಲ್ಲ ನಾನು. ಏನು ಕೊಬ್ಬರಿ ಹಾಕಿ ಮಾಡ್ತೀನಿ ಅದೇ ಎಲ್ಲರಿಗೂ ಊಟ, ಟೊಮೊಟೊ ಇಲ್ಲದೆ ಮಾಡಿದ್ರೆ ಅದೇ ಎಲ್ಲರಿಗೂ ಊಟ, ತಿಂಡಿ ಎಲ್ಲ ಒಂದೇ. ಏನಾಗ್ಬಿಡುತ್ತೆ ಮನೇಲಿ ಇದ್ಬಿಟ್ರೆ ನಮಗೆ ಹಾಕಿ ಹಾಕಿ ರೂಢಿ ಇರುತ್ತಲ್ಲ, ಹಾಗೆ ಬಂದ್ಬಿಡುತ್ತೆ ಕೈ. ಆಮೇಲೆ ಮಿಸ್ ಆಗಿ ಹಾಕ್ಬಿಟ್ಟು ಮತ್ತೆ ಮರ್ತಿ ಮಕ್ಕಳು ಕೊಟ್ಬಿಡ್ತೀವಿ. ಹಂಗಾಗಿ ನಾನು ಬಳಸಕ್ಕೆ ಹೋಗಲ್ಲ, ತರಕ್ಕೂ ಹೋಗಲ್ಲ. ಇನ್ನೊಂದು 2 ತಿಂಗಳು, 1 ತಿಂಗಳು ಆಯಿತು, ಇನ್ನೆರಡು ತಿಂಗಳು ಮಾಡಿಬಿಟ್ರೆ ಆರಾಮ. ಉದ್ದಿನ ಹಿಟ್ಟು ಕೊಡಬೇಕು, ಸ್ವಲ್ಪ ಸ್ವಲ್ಪ ಕೊಡ್ತಾ ಇದ್ದೀನಿ ಅದನ್ನು ಕೂಡ. ಜೊತೆಲಿ ಕೊಬ್ಬರಿ ಪಾಯಸ ಮತ್ತು ಮಾಮೂಲಿ ಉದ್ದಿನ ಕಾಳು, ಮೆಣಸು, ಜೀರಿಗೆದು ಇರುವಂತಹ ಊಟ ಇಷ್ಟೇ. ಬಿಸಿನೀರು. ತಿಂಡಿಗಳಲ್ಲೂ ಅಷ್ಟೇ ಜಾಸ್ತಿ ಎಳ್ಳು ಬೆಳ್ಳುಳ್ಳಿ ಬಳಸಿರುವಂತಹ ತಿಂಡಿಗಳು ಕೊಡ್ಬೋದು. ಅಂದರೆ ಈ ಪುಳಿಯೋಗರೆ ಇಂಥವು ಕೊಡ್ಬೋದು. ಈ ಬದನೆಕಾಯಿ ಎಲ್ಲ ಹಾಕಿರೋದು ಕೊಡಬಾರ್ದು. ಆಮೇಲೆ ಅವರೆಕಾಯಿ ಎಲ್ಲ ಬಳಸಿ ಕೊಡಬಾರ್ದು. ಈ ಥರ ಕೆಲವೊಂದೆಲ್ಲ ಇರುತ್ತೆ, ಅದೆಲ್ಲ ಬಿಟ್ಟು ಮಿಕ್ಕಿದೆಲ್ಲ ಕೊಡ್ಬೋದು ಅಷ್ಟೇ. ನನಗೆ ಗೊತ್ತಿರೋ ಇನ್ಫಾರ್ಮೇಷನ್. ಸೊ ಈಗ ಹಾಲು ಕಾಯಕ್ಕೆ ಇಕ್ಕಿದ್ದೀನಿ, ಕಾಫಿ ಕುಡಿಯೋಣ ಬನ್ನಿ, ಬಿಸಿ ಬಿಸಿ ಕಾಫಿ. ಇವಾಗಂತೂ ಸಿಕ್ಕಾಪಟ್ಟೆ ಥಂಡಿ ಇರೋದ್ರಿಂದ ಬಾಣಂತನ ಮಾಡ್ಕೊಳ್ಳೋರಿಗೆ ತುಂಬ ಅನುಕೂಲ. ಯಾಕೆ ಅಂದರೆ ಚೆನ್ನಾಗಿ ಬಿಸಿನೀರು ಹಾಕೋಬೋದು, ಚಳಿ ಇರುತ್ತಲ್ವಾ, ಏನು ಶೆಕೆ ಶೆಕೆ ಅನ್ಸಲ್ಲ. ಆಮೇಲೆ ಚೆನ್ನಾಗಿ ಬೆಡ್ಶೀಟ್ ಎಲ್ಲ ಹಾಕ್ಕೊಂಡು ಸಾಕ್ಸು, ಸ್ವೆಟರು, ಚಳಿ ಇದ್ದೇ ಇರುತ್ತಲ್ಲ, ಅದ್ರ ಜೊತೆ ಅದನ್ನೆಲ್ಲ ಮೇಂಟೈನ್ ಮಾಡ್ಕೊಳ್ಳೋಕೆ ತುಂಬ ಈಸಿ. ಅದೇ ಬೇಸಿಗೆಗಾಲದಲ್ಲಿ ಆಗ್ಬಿಟ್ರೆ ಸ್ವಲ್ಪ ಕಷ್ಟ, ಯಾವುದನ್ನು ಹಾಕ್ಕೊಳಕ್ಕಾಗಲ್ಲ, ಸಿಕ್ಕಾಪಟ್ಟೆ ಕಿರಿಕಿರಿ ಆಗುತ್ತೆ. ಆಮೇಲೆ ಬೆವ್ತ್ಕೊಂಡ್ರು ತುಂಬ ಇಚ್ಚಿಂಗ್ ಅನ್ಸುತ್ತೆ. ಹಂಗೂ ಇವಳು ಬಡ್ಕೋತಾಳೆ ಬಿಸಿನೀರು ಹಾಕೋದಕ್ಕೆ ಅಳ್ತಾ ಇರ್ತಾಳೆ, ಅಂದ್ರೂ ಬಿಡಲ್ಲ, ಕೈ ಕಿತ್ತಾಕ್ಬಿಟ್ಟು ಮುಖಕ್ಕೆಲ್ಲ ನೀರು ಹಾಕ್ತಾ ಇರ್ತೀನಿ. ಮೇನಾಗಿ ಚೆನ್ನಾಗೆ ಮುಖಕ್ಕೆ, ಬೆನ್ನಿಗೆ ಇದಕ್ಕೆಲ್ಲ ಸಿಕ್ಕಾಪಟ್ಟೆ ಬಿಸಿ ಬಿಸಿ ನೀರು ಹಾಕಿದ್ರೇನೆ ಮುಖದಲ್ಲಿರುವಂತಹ ನೀರಿನ ಅಂಶ ಹೋಗುತ್ತೆ. ಹಾಗಾಗಿ ಬೇವ್ರ ಸಮೇತ ಹೋಗಬೇಕು. ಅದಕ್ಕೆ ಚೆನ್ನಾಗಿ ಸುಡುವಂತಹ ನೀರು ಹಾಕಬೇಕು. ಆಮೇಲೆ ಬೆನ್ಗೆಲ್ಲ ಹಾಕಿದ್ರೆ ಬ್ಯಾಕ್ ಬೋನ್ ಎಲ್ಲ ತುಂಬಾನೇ ಸ್ಟ್ರಾಂಗ್ ಆಗುತ್ತೆ ಬಿಸಿನೀರು ಬಿದ್ದರೆ ಅಂದ್ಬಿಟ್ಟು ಅದಕ್ಕೂ ಬಿಸಿನೀರು ಜಾಸ್ತಿ ಹಾಕೋದು ಬೆನ್ನಿಗೆ. ಗೊತ್ತಿರೋ ಅಷ್ಟು ಹೇಳಿದ್ದೀನಿ. ಇನ್ನು ಎಕ್ಸ್ಟ್ರಾ ಓವರಾಗೆಲ್ಲ ಗೊತ್ತಿದೆ ಅಂದವ್ರಿಗೆ ಗೊತ್ತಿರುತ್ತೆ ಅಷ್ಟೇ, ನಮಗೆ ಗೊತ್ತಿರಲ್ಲ. ನಮಗೆ ಎಷ್ಟು ಗೊತ್ತಿರುತ್ತೆ ಅಷ್ಟನ್ನು ಮೇಂಟೈನ್ ಮಾಡ್ಕೊಂಡು ಹೋದರೆ ಸಾಕು ಅಲ್ವಾ? That's it. Coffee ಕುಡಿಯೋಣ, ಬಿಸಿ ಬಿಸಿ ಕಾಫಿ ಕುಡಿಬೇಕು. ನನಗೂ ತಲೆ ನೋವ್ತಾ ಇದೆ, ಥಂಡಿ ಅಲ್ವಾ? ನಂಗೆ ಮೇನಾಗಿ ಥಂಡಿನೇ ಆಗಲ್ಲ, ಅದರಲ್ಲೂ ಆಷಾಢದಲ್ಲಿ ಸಿಕ್ಕಾಪಟ್ಟೆ ಗಾಳಿ. ಇವ್ರಿಬ್ರು ಜಗಳ ಮಾತ್ರ ಮುಗಿಯಲ್ಲ. ಏನ್ ನಿಂದು? ಅವಳು ಕಿತ್ತಾಕಿದಾಳ ಅವಳು ಅದರಲ್ಲಿರೋ ಶಲ್ನ.
ನೀನ್ ಯಾಕೆ ಹೇಳ್ತಾ ಇದೀಯ ಅವ್ನ್ಗೆ?
ನೀನು ಅಮುಕ್ತಾನೆ ಇರ್ತೀಯ, ಆನ್ ಅಂಡ್ ಆಫ್ ಮಾಡ್ತೀಯ, ಅದಕ್ಕೇನೆ. ಇವಂದು ಯಾವಾಗ್ಲೂ ಗಲಾಟೆ ಇದ್ದಿದ್ದೆ ಇವಂದು.
ನೋಡಿ ಫ್ರೆಂಡ್ಸ್, ಒಂದ್ ವಿಡಿಯೋ ನೆಟ್ಟಗ್ ನೋಡಕ್ ಬಿಡಲ್ಲ, ಹೆಂಗ್ ಕಿರ್ಚಾಡ್ತಿರ್ತಾನೆ. ಅದ್ಬಿಟ್ಟು ಟಿವಿ ಏ ಮುಚ್ಚ.
ತೋ, ಸಾಕು.
ಅದಕ್ಕೆ ರಿಮೋಟ್.
ಸೊ ಬಾಣಂತಿದು ಸ್ನ್ಯಾಕ್ಸ್ ರೆಡಿ ಆಯಿತು. ಉದ್ದಿನ ಕಾಳು ಖಾರ ಹಾಕಿ ಮಾಡಿರುವಂಥದ್ದು, ಅಂದರೆ ಮಾಮೂಲಿ ಉಸ್ಲಿ ಮಾಡ್ತೀವಲ್ಲ ಹಾಗೆ. ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕೊಂಡು ಮಾಡಿದ್ದೀನಿ. ಕೊಬ್ಬರಿ ಮೇಲೆ ಜಾಸ್ತಿ ಹಾಕ್ಕೊಳ್ಳಿ. ಮತ್ತು ಕಾಫಿ, ಬಿಸಿ ಬಿಸಿ ಕಾಫಿ. ಇದಿಷ್ಟು ಬಾಣಂತಿಗೆ ಕೊಡೋ ಅಂಥದ್ದು. ಬನ್ನಿ ಕೊಡೋಣ ಉದ್ದಿನ ಕಾಳು ಕಾಫಿಯನ್ನು. ಜಾಗೆ ಬಿಡಿ ಮೇಲಿಂದ. ಸೊ ನೋಡಿ ಫ್ರೆಂಡ್ಸ್, ನನ್ನ ಮಗ ಈ ಥರ ಕಾಫಿ ಟೈಮ್ಗೆ ಸ್ಟ್ರಾ ಹಾಕೊಂಡು ಕಾಫಿ ಕುಡಿತಾರೆ. ಯಾರು ಸ್ಟ್ರಾನಲ್ಲಿ ಕಾಫಿ ಕುಡಿತಾರೆ? ನಮ್ಮಲ್ಲಿ ಕುಡಿತಾನೆ ಅವನು.
ನಾನು ಅವಾಗ ಸಮ್ಮರ್ ಟೈಮಲ್ಲಿ ಕಾಫಿನ ಬೆಳಗ್ಗೆನೆ ಮಾಡ್ಬಿಡೋದು, ಬಿಸಿ ಬಿಸಿದು ಫ್ರಿಜ್ಜಿಗೆ ಇಟ್ಬಿಡೋದು, ಕ್ಯಾಪಚಿನೋ ಮಾಡ್ಕೊಂಡು ಹಾಕೊಂಡು ಕುಡ್ಕೊಂಡ್ಬಿಡೋದು ಕೋಲ್ಡ್ ಕಾಫಿ.
ಸೊ ಸಿಕ್ಕಾಪಟ್ಟೆ ಥಂಡಿ ಇರೋದ್ರಿಂದ ಸಂಜೆ ಹೊತ್ತು ಸ್ನಾನ ಮಾಡಿಸ್ತಾ ಇರೋದಕ್ಕೇ ಹೇರ್ ಡ್ರೈಯರಲ್ಲಿ ಡ್ರೈ ಮಾಡ್ತಾಯಿದ್ದೀನಿ. ಬೆಳಿಗ್ಗೆನೇ ಮಾಡಿಸ್ಬಿಟ್ರೆ ಅವಳಿಗೆ ಎರಡೆರಡು ಟವಲ್ ಕಟ್ಟಿ ಮಲಗಿಸ್ತಿದ್ದೆ. ಆಮೇಲೆ ಬಿಸಿಲು ಬರ್ತಿತ್ತು ಅದು ಚೆನ್ನಾಗಿ ನಮ್ಮ ಮನೆ ಮುಂದೆನೇ, ಅಲ್ಲೇ ಕೂತ್ಕೊಂಡು ನೀಟಾಗಿ ಆರಿಸ್ಬಿಡ್ತಿದ್ದೆ ಕೂದಲನ್ನು. ಹಾಗಾಗಿ ಇವಾಗ ಸಂಜೆ ಮಾಡಿಸೋದ್ರಿಂದ ಯಾವ ಬಿಸಿಲೂ ಬರೋಲ್ಲ. ಅದು ಅಲ್ಲದೆ ಇವಾಗ ತುಂಬ ಥಂಡಿ ಇರೋದ್ರಿಂದ ಹೇರ್ ಡ್ರೈಯರಲ್ಲೇ ಡ್ರೈ ಮಾಡ್ತಾಯಿದ್ದೀನಿ. ತುಂಬಾ ಲಾಂಗ್ ಇದೆ ಇವಳು ಹೇರ್ಸು, ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಅಷ್ಟೇ. ಶಾರ್ಟ್ ಇದ್ದರೆ ಅಷ್ಟು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಉದ್ದ ಇರೋದ್ರಿಂದ ನೀಟಾಗಿ ಡ್ರೈ ಮಾಡಬೇಕಿಲ್ಲ ಅಂದರೆ ತಲೆನೋವು ಬಂದುಬಿಡುತ್ತೆ ಮತ್ತು ಶೀತ ತುಂಬಿಕೊಳ್ಳುತ್ತೆ. ಹಾಗಾಗಿ ನೀಟಾಗಿ ನಿಧಾನಕ್ಕೆ ಡ್ರೈ ಮಾಡ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್, ಈ ಹೇರ್ ಡ್ರೈಯರ್ ತೊಗೊಂಡು ಸುಮಾರು 10 ವರ್ಷದ ಮೇಲಾಗಿದೆ, ಇನ್ನೂ ಚೆನ್ನಾಗಿದೆ. ಯಾವ ಕಂಪ್ನಿ ಏನೂ ಗೊತ್ತಿಲ್ಲ. ನಾವು ಅವಾಗ ಹಳೆ ಟಿವಿ ಇತ್ತಲ್ಲ, ಮೊನ್ನೆ ರೀಸೆಂಟಾಗಿ ಬದಲಾಯಿಸಿದ್ವಲ್ಲ, ಆ ಟಿವಿ ತೊಗೊಂಡಾಗ ಇದು ಗಿಫ್ಟಾಗಿ ಬಂದಿದ್ದಂಥದ್ದು. ಸೊ ತುಂಬಾ ಚೆನ್ನಾಗಿದೆ ಇನ್ನೂ ಕೂಡ 10 ವರ್ಷ ಆದ್ರೂ. ಒಂದು ಪಾರ್ಸಲ್ ಬಂದಿದೆ, ಕವರ್ ನೋಡ್ಕೊಳ್ಳಿ ಎಷ್ಟು ದೊಡ್ಡದಿದೆ ಅಂದರೆ, ಇದ್ರಲ್ಲಿ ತರಿಸಿರೋ ಐಟಮ್ ನೋಡಿದ್ರೆ ನಮ್ಮ ಪುಟಾಣಿ ಎಷ್ಟಿದೆ.
ಪುಟಾಣಿ ಅಷ್ಟು ಇಲ್ಲ ಅದು.
ಮತ್ತೆ ನಮ್ಮ ಬಾಣಂತಿ ರೆಡಿ ಆದರು, ಸ್ಕಾರ್ಫ್ ಕಟ್ಕೊಂಡು ಜಾಕೆಟ್ ಹಾಕೊಂಡು.
1 ರೂಪಾಯಿ ಕಾಯಿನಷ್ಟು ಇದೆ ಅಷ್ಟೇ.
ನೀವು ಸುಮ್ಮನಿರಿ ಬಾಸ್, ದಯವಿಟ್ಟು ಸುಮ್ಮನಿರಿ, ನೀವು ಸ್ವಲ್ಪ ಸಮಾಧಾನ ತಗೊಳ್ಳಿ. ನನ್ನ ಪ್ಯಾಂಟ್ ಕಟ್ ಮಾಡ್ಬಿಟ್ಟಿರಾ?
ಅಲ್ಲೇ ಇರೋದು, ಅಲ್ಲೇ ಇರೋದು.
ನೋಡಿ, ಇಷ್ಟೇ ಇಷ್ಟು ಇರೋದು, ಇಷ್ಟೇ ಇಷ್ಟು ಇರೋದಕ್ಕೆ ಪಾರ್ಸಲ್ಗೆ ಇಷ್ಟು ದೊಡ್ಡ ಕವರ್ ಕೊಟ್ಟಿದ್ದಾರೆ. ಏನಿದೆ ಇದರಲ್ಲಿ ಅಂದರೆ ಪೆನ್ ಡ್ರೈವು. ಇದು ಫಂಕ್ಷನ್ದು ಫೋಟೋಸ್ನ ಸಾಫ್ಟ್ ಕಾಪಿ ಕೊಡೋಕೆ ಅಂತ ಸೆಲೆಕ್ಟ್ ಮಾಡಬೇಕಲ್ವ ಫೋಟೋಸ್ನ, ಅದಕ್ಕೆ ಪೆನ್ ಡ್ರೈವ್ ತೊಗೊಂಬಂದು ಕೊಡಿ ಅಂತ ಹೇಳಿದ್ರು ಅವರು. ಇದೇ ಮನೇಲಿ ಎಷ್ಟೊಂದು ಅಂದರೆ ಇನ್ನೊಂದು ಹೊಸ ತೆಗೆಸಿದ್ರು ನಮ್ಮ ಮನೆಯವರು. ನೋಡಿ, ಇಷ್ಟು ಚಿಕ್ಕ ಪೆನ್ ಡ್ರೈವ್ಗೆ ಇಷ್ಟು ದೊಡ್ಡ ಕವರು, ಏನು ಕಾಮಿಡಿ ಅಲ್ವಾ? ಲಿಂಕು ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀವಿ. ಇದು ಚೆನ್ನಾಗಿದೆ ಒಂಥರ 2 in 1 ಥರ. ಅಂದರೆ ಟಿವಿಗೂ ಹಾಕೋಬೋದು, ಫೋನ್ಗೂ ಹಾಕೋಬೋದು, ಲ್ಯಾಪ್ಟಾಪ್ಗೂ ಹಾಕೋಬೋದು, ಆ ಥರ ಹಿಂಗೆ ಹಿಂದೆ ಮುಂದೆ ಪುಷ್ ಮಾಡೋದು. ತುಂಬ ಚೆನ್ನಾಗಿದೆ ಇದು ಪೆನ್ ಡ್ರೈವ್. ಲಾಸ್ಟ್ ಟೈಮ್ ನಾವು ಇದೇ ಥರದ್ದೇ ತರಿಸಿದ್ದು.
ಇದನ್ನೇ ತರ್ಸಿದ್ದು, ಇದೇ ಥರ ಅಲ್ಲ, ಇದನ್ನೇ ತರ್ಸಿದ್ದು.
ಇದಕ್ಕೆ ಏನಾರ ಒಂದು ಮಾಡಬೇಕು, ಇಲ್ಲಾಂದರೆ ಎರಡೂ ಮಿಸ್ ಆಗುತ್ತೆ, ಕನ್ಫ್ಯೂಸ್ ಆಗುತ್ತೆ.
ಓಪನ್ ಮಾಡಿ ನೋಡೋಣ.
ಓಪನ್ ಮಾಡೋದು ಬೇಡ, ಅಪ್ಪ ಬೈಯತ್ತೆ, ಇಟ್ಬಿಡು ಮರ್ಯಾದೆಯಿಂದ.
ಬೈ ಬಿಡಲ್ಲ.
ಅದು ಮೊದಲೇ ಇಷ್ಟೇ ಇಷ್ಟಿದೆ, ಇವನ್ನೆಲ್ಲರ ಹಾಕ್ಬಿಡ್ಲಿ ಆಮೇಲೆ ಅಷ್ಟೇ ಅವರಪ್ಪ.
ಅದನ್ನ ಫಂಕ್ಷನ್ ಫೋಟೋಸ್ ಹಾಕಾದ್ಮೇಲೆ ಇದನ್ನ ಇವನ್ ಕೈಗೆ ಕೊಡಂಗಿಲ್ಲ ಅದು
ಏಯ್, ಫಂಕ್ಷನ್ ಫೋಟೋಸ್ನ ಅದಕ್ಕೆ ಹಾಕಿದ್ಮೇಲೆ ಸೆಲೆಕ್ಟ್ ಮಾಡಿ ಅವ್ರಿಗೆ ಕೊಟ್ಟರೆ ಆಲ್ಬಮ್ ಮಾಡಿಕೊಡ್ತಾರೆ.
ಮತ್ತೆ ಪೆನ್ ಡ್ರೈವ್ ಒಳಗೂ ಫೋಟೋಸ್ ಇರುತ್ತೆ ಮಮ್ಮಿ.
ಸೊ ಇವತ್ತು ಫೋಟೋಸ್ ಹಾಕಿಸ್ಕೊಂಬಂದಿದ್ದಾರೆ ಪೆನ್ ಡ್ರೈವ್ಗೆ. ಮೂವ್ ಮಾಡಮ್ಮ.
ನಾನು ಕಂಟ್ರೋಲ್ ಮಾಡ್ತೀನಿ.
ಸೆಲೆಕ್ಟ್ ಮಾಡಿ ಕೊಟ್ಟು ಕಳಿಸ್ಬೇಕು ಆಲ್ಬಮ್ ಮಾಡೋಕ್ಕೆ.
ಮಮ್ಮಿ, ನನ್ನ ಫೋಟೋಸ್ ತೋರಿಸ್ಲಾ?
ಹಾಂ,
ಒಂದೇ ಒಂದು
ಬ್ಯಾಕ್ ಹೋಗ್ತಾಳಿರಿ. ಇವಳ್ದು ಫೋಟೋಸ್ ಅಲ್ಲಿ ಪಾರ್ಕಲ್ಲಿ ತೆಗ್ದಿರೋ ಅಂಥದ್ದು. ಇವಾಗ ಸೆಲೆಕ್ಟ್ ಮಾಡಿ ಕಳಿಸ್ಬೇಕು ಅವ್ರಿಗೆ ಯಾವುದು ಬೇಕು ಅಂತ.
ವಿಡಿಯೋಸ್ ಆಲ್ಬಮ್ಸ್ ಎಲ್ಲ ಬಂದ್ಮೇಲೆ ತೋರಿಸ್ತೀನಿ ಬಿಡಿ ಫ್ರೆಂಡ್ಸ್.
ವೀಡಿಯೋಸ್ ಕೊಟ್ಟಿಲ್ಲ, ಬರೀ ಇಮೇಜಸ್ಸು.
ವಿಡಿಯೋಸ್ ನಾಳೆ ಕೊಡ್ತೀವಿ ಅಂತಂದ್ರು ಅವರು.
ಹ್ಞೂ
ವಿಡಿಯೋಸು ಮತ್ತು ನಾಳೆ ಹೋಗಿ ಫೋಟೋಸ್ ಕೊಟ್ಮೇಲೆ ಅದು ನೆಕ್ಸ್ಟ್ ಡೇ ಅಲ್ಲಿ ಆಲ್ಬಮ್ ಕೊಡ್ತಾರೆ.
ಹ್ಞೂ ಇದೆಲ್ಲ ತಟ್ಟೆ ಸಾಮಾನ್ದು.
ನಮ್ಮ ಚಾಕ್ಲೇಟ್ ಗೊಂಬೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳಲ್ವಾ?
<laughs> ಅವಳೇ ಚೆನ್ನಾಗವಳೆ ಚಾಕ್ಲೇಟ್ ಗೊಂಬೆ.
ಕೊಬ್ಬರಿದು ಕಾರ್ವಿಂಗ್ಸು.
ಸೊ ಸೋದ್ರ ಮಾವ ಕೊಂಡಿಸ್ತಾ ಇರೋದು ಶಾಸ್ತ್ರಕ್ಕೆ. ಇನ್ನು ಫೋಟೋಸ್ ಎಲ್ಲ ಸೆಲೆಕ್ಟ್ ಮಾಡಬೇಕು, ಯಾವ್ದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ. ವಿಡಿಯೋನೂ ಮಾಡಿದ್ದಾರೆ ಚೆನ್ನಾಗೆ, ಬಟ್ ಇದೆಲ್ಲ ಫೋಟೋಸ್. ಸೋದ್ರ ಮಾವನು ನೋಡ್ರಿ. ನಮ್ಮನೆ ಸುಬ್ಬ ಚೇಂಜ್ ಮಾಡು.
ಓಡು ಟ್ರಾಕ್ಟರ್
<laughs> ನಮ್ಮನೆ ಸುಬ್ಬ.
ದೇವಸ್ಥಾನ. ಚಾಕ್ಲೇಟ್.